ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಸ್ ಟಿಕೆಟ್ ಪ್ರೈಸ್ ಏನಿದೆ, ಬಿ ಎಂ ಟಿ ಸಿ ಆಗಿರ್ಬೋದು, K S R T C ಆಗಿರ್ಬೋದು, ಅಥವಾ N W R T C ಆಗಿರ್ಬೋದು, ಅಥವಾ K K R T C ಆಗಿರ್ಬೋದು, ಈ ನಾಲ್ಕು ನಿಗಮಗಳ ಬಸ್ಗಳ ಟಿಕೆಟ್ ಪ್ರೈಸ್ ಜಾಸ್ತಿ ಆಯಿತು. ಸರ್ಕಾರ ಜಾಸ್ತಿ ಮಾಡಿದೆ. ಈಗಾಗಲೇ ಈ ಒಂದು ಜಾಸ್ತಿ ಆಗಿರುವಂತ ಪ್ರೈಸು ಜಾರಿಯಲ್ಲಿದೆ. ಸೊ ಇದರ ಬೆನ್ನಲ್ಲೇ ಈಗ ಸರ್ಕಾರ ಜನಗಳಿಗೆ ಮತ್ತೊಂದು ಬಿಗ್ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು, ಅಥವಾ ಆ ಜನಗಳ ಜೇಬಿಗೆ ಮತ್ತೊಂದು ಬಾರಿ ಕತ್ತರಿ ಹಾಕಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಈಗ ಬಸ್ ಪಾಸ್ಗಳ ಬೆಲೆಯನ್ನ, ಅಂದ್ರೆ ಮಾಸಿಕ bus pass ಆಗಿರ್ಬೋದು, ಅಥವಾ ದೈನಂದಿನ bus pass ಆಗಿರ್ಬೋದು, ಡೈಲಿ bus pass ಆಗಿರ್ಬೋದು, ಅದು ತಿಂಗಳಿನ bus pass ಆಗಿರ್ಬೋದು, ಅಥವಾ ವರ್ಷದ bus pass ಆಗಿರ್ಬೋದು. ಸೊ ಇಷ್ಟು ಬಸ್ ಪಾಸ್ಗಳ ದರವನ್ನ, ಆಲ್ಮೋಸ್ಟ್ ಎಲ್ಲಾ ಬಸ್ ಪಾಸ್ಗಳ ದರವನ್ನ ಏರಿಕೆ ಮಾಡಿದೆ ಸರ್ಕಾರ. ಸೊ ಈ ಒಂದು ಹೊಸ ದರ ಏನಿದೆ, ಅಂದ್ರೆ ಹೊಸ ಒಂದು ಬೆಲೆ ಏನಿದೆ, ಇದು ಇದೇ ಬುಧವಾರದಿಂದನೇ ಜಾರಿ ಆಗಿದೆ. ಯಾವ್ದ್ಯಾವ್ದಕ್ಕೆಲ್ಲ ಎಷ್ಟೆಷ್ಟಾಗಿದೆ, ಎಷ್ಟೆಷ್ಟು ಪ್ರೈಸ್ ಜಾಸ್ತಿ ಆಗಿದೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇದೇ ರೀತಿಯಾಗಿರುವಂತಹ ಇನ್ಫಾರ್ಮೇಶನ್ ವಿಡಿಯೋಸ್ ಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಒಂದು ಲೈಕ್ ಕೊಟ್ಟು ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಸರ್ಕಾರ ಬಸ್ ಪಾಸ್ಗಳ ಬೆಲೆಯನ್ನ ಜಾಸ್ತಿ ಮಾಡಿದರೆ, ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡಿದ್ಮೇಲೆ ಈಗ ಬಸ್ ಪಾಸ್ಗಳ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ. ಸೊ ಎಷ್ಟೆಷ್ಟು ಮಾಡಿದ್ದಾರೆ ಅನ್ನುವಂಥದ್ದನ್ನ ಈಗ ನೋಡ್ತಾ ಹೋಗೋಣ. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಬೆಲೆ ಏರಿಕೆ ಆಗಿರುವಂತದ್ದು ನಿಮ್ಗೆ ಇಲ್ಲಿ ಬರ್ತಾ ಇದೆ. ಇಲ್ಲಿ ಮೊದಲನೇದಾಗಿ B M T C bus ಪಾಸ್ಗಳ ದರ ಎಷ್ಟಿದೆ ಅಂದ್ರೆ ಬೆಲೆ ಎಷ್ಟಿತ್ತು, ಇವಾಗ ಎಷ್ಟಾಗಿದೆ ಅಂತ ನೋಡೋದಾದ್ರೆ, ಸೊ ದಿನದ ಪಾಸು ಅಂದ್ರೆ ಡೈಲಿ ಪಾಸು ಮೊದಲು ಎಪ್ಪತ್ತು ರೂಪಾಯಿ ಇತ್ತು, ಈಗ ಎಂಬತ್ತು ರೂಪಾಯಿ ಆಗಿದೆ ಹೊಸ ಒಂದು ಬೆಲೆ. ಇನ್ನು ವಾರದ ಪಾಸು ಮುನ್ನೂರು ರೂಪಾಯಿ ಇದ್ದಿದ್ದಂಥದ್ದು ಮುನ್ನೂರ ಐವತ್ತು ರೂಪಾಯಿ ಆಗಿದೆ, ಐವತ್ತು ರೂಪಾಯಿ ಜಾಸ್ತಿ ಆಗಿದೆ. ಇನ್ನು ಮಾಸಿಕ ಪಾಸು ಅಂದ್ರೆ ವರ್ಷದ ಪಾಸು ಸಾವಿರದ ಐವತ್ತು ರೂಪಾಯಿ ಇತ್ತು, ಈಗ ಸಾವಿರದ ಇನ್ನೂರು ರೂಪಾಯಿ ಆಗಿದೆ, ಅಂದ್ರೆ ನೂರ ಐವತ್ತು ರೂಪಾಯಿ ಜಾಸ್ತಿ ಆಗಿದೆ. ನೈಸ್ ರಸ್ತೆಯ ಮಾಸಿಕ ಪಾಸು ಎರಡ್ ಸಾವಿರದ ಇನ್ನೂರು ರೂಪಾಯಿ ಇತ್ತು, ಎರಡ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದೆ. ಇದು B M T C bus pass. Next Vajra ಹಾಗೂ ವಾಯು ವಜ್ರ ಬಸ್ಗಳ ಬೆಲೆ ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡೋದಾದ್ರೆ, ವಜ್ರ ಬಸ್ ದಿನದ ಪಾಸು ನೂರ ಇಪ್ಪತ್ತು ರೂಪಾಯಿ ಇದ್ದಿದ್ದಂಥದ್ದು ನೂರ ನಲವತ್ತು ರೂಪಾಯಿ ಆಗಿದೆ. ವಜ್ರ ಬಸ್ ಮಾಸಿಕ ಪಾಸು ಅಂದ್ರೆ ತಿಂಗಳಿನ ಪಾಸು ಸಾವಿರದ ಎಂಟುನೂರು ರೂಪಾಯಿ ಇತ್ತು, ಈಗ ಎರಡ್ ಸಾವಿರ ರೂಪಾಯಿ ಆಗಿದೆ. ನೆಕ್ಸ್ಟ್ ವಾಯು ವಜ್ರ ಬಸ್ ಮಾಸಿಕ ಪಾಸು ಅಂದ್ರೆ ವಾಯು ವಜ್ರ ಒಂದು ತಿಂಗಳಿನ ಪಾಸು ಮೂರು ಸಾವಿರದ ಏಳ್ನೂರ ಐವತ್ತೈದು ರೂಪಾಯಿ ಇತ್ತು, ಈಗ ನಾಲ್ಕು ಸಾವಿರ ರೂಪಾಯಿ ಆಗಿದೆ. ನೆಕ್ಸ್ಟ್ ವಿದ್ಯಾರ್ಥಿ ವಜ್ರ ಬಸ್ ಮಾಸಿಕ ಪಾಸು ಅಂದ್ರೆ ಸ್ಟೂಡೆಂಟ್ಸ್ ವಜ್ರ ಬಸ್ಸಿನ ಸ್ಟೂಡೆಂಟ್ಸ್ ಮಂತ್ಲಿ ಪಾಸ್ ಸಾವಿರದ ಇನ್ನೂರು ರೂಪಾಯಿ ಇದ್ದಿದ್ದಂಥದ್ದು ಈಗ ಸಾವಿರದ ನಾಲ್ಕು ನಾಲ್ಕುನೂರು ರೂಪಾಯಿ ಆಗಿದೆ. ಬಸ್ ಪಾಸ್ಗಳ ಬೆಲೆಯನ್ನ ಏರಿಕೆ ಮಾಡಿ ಇಲ್ಲಿ ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು ಬಿ ಎಂ ಟಿ ಸಿ. ಇಲ್ಲಿ ನೋಡ್ತಿರ್ಬೋದು ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತ ಐದನೇ ತಾರೀಕು. ಸೊ ಇಲ್ಲಿ ಮೊದಲು ಎಷ್ಟಿತ್ತು, ಈಗ ಎಷ್ಟಾಗಿದೆ ಅನ್ನುವಂಥ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಇಲ್ಲಿ ಕೊಟ್ಟಿರುವಂತದ್ದು. ಸೊ ಇದು ಒಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಿನಿಂದನೇ ಈ ಒಂದು ಬೆಲೆ ಏನಿದೆ ಇದು ಜಾರಿಯಾಗುತ್ತೆ. ಅಂದ್ರೆ ಅವತ್ತಿನಿಂದನೇ ಈ ಬೆಲೆ ಹೆಚ್ಚಿಗೆ ಆಗಿ ಆಗಿರುವಂತದ್ದು ಈಗ ಆಲ್ರೆಡಿ ಆಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ವಜ್ರ, ವಾಯು ವಜ್ರ ಹಾಗೂ ದೈನಿಕ ಅಂದ್ರೆ ದಿನದ ಪಾಸು ಹಾಗೇನೆ ಮಾಸಿಕ ಪಾಸು ಅಂದ್ರೆ ತಿಂಗಳ ಪಾಸುಗಳ ದರ ಪರಿಷ್ಕರಣೆ ಎಷ್ಟೆಷ್ಟಾಗಿದೆ ಅಂತ ನೀವು ಇಲ್ಲಿ ನೋಡ್ಕೋಬಹುದು, ಪಾಸ್ ಮಾಡಿ ನೋಡ್ಕೋಬಹುದು. ಮತ್ತೆ ಇಲ್ಲಿ ಸಾಮಾನ್ಯ ಸೇವೆಯ ಮಾಸಿಕ ಪಾಸುದಾರರು ವಜ್ರ ಸಾರಿಗೆಗಳಲ್ಲಿ ಪ್ರಯಾಣಿಸುವ ಪ್ರತಿ ಸುತ್ತುವಳಿ ಚೀಟಿ ಪರಿಶ್ ಚೀಟಿ ದರ ಪರಿಷ್ಕರಣೆ ಇದನ್ನು ಕೂಡ ಇಲ್ಲಿ ಒಂದು ಟೇಬಲ್ ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ನೋಡ್ಕೋಬಹುದು. ಮತ್ತೆ ವಜ್ರ ಸೇವೆಯ ಮಾಸಿಕ ಪಾಸುದಾರರು ವಾಯು ವಜ್ರ ಸಾರಿಗೆಗಳಲ್ಲಿ ಪ್ರಯಾಣಿಸುವ ಪ್ರತಿ ಸುತ್ತುವಳಿ ಚೀಟಿ ದರ ಪರಿಷ್ಕರಣೆ ಆಗಿರುವಂತಹ ಬೆಲೆಗಳನ್ನು ಕೂಡ ಇಲ್ಲಿ ಕೊಟ್ಟಿರುವಂತದ್ದು. ಸೊ ಅದರ ಜೊತೆಯಲ್ಲಿ ಮಾರ್ಗ ಸಂಖ್ಯೆ two nine eight M N Kempegowda bus ನಿಲ್ದಾಣದಿಂದ ಚಿಕ್ಕಬಳ್ಳಾಪುರದವರೆಗೆ ಮಾರ್ಗಗಳ ದೈನಿಕ ಮತ್ತು ಮಾಸಿಕ ಪಾಸುಗಳ ದರವನ್ನು ಕೂಡ ಇಲ್ಲಿ ಕೊಟ್ಟಿರುವಂತದ್ದು. ಸೊ ಇದನ್ನು ಕೂಡ ನೀವು ಚೆಕ್ ಮಾಡಬಹುದು. ಸರ್ಕಾರ ಇಲ್ಲಿ ಬಸ್ ಟಿಕೆಟ್ ಪ್ರೈಸ್ ಅನ್ನ ಜಾಸ್ತಿ ಮಾಡಿದ್ಮೇಲೆ ಬಸ್ ಪಾಸ್ಗಳ ಬೆಲೆಯನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಇದನ್ನ ಜನರು ಹೇಗೆ ತಗೊಳ್ತಾರೆ ಅನ್ನುವಂಥದ್ದೇ ಗೊತ್ತಿಲ್ಲ. ಸಾಮಾನ್ಯವಾಗಿ ಬಸ್ ಟಿಕೆಟ್ ಪ್ರೈಸ್ ಜಾಸ್ತಿ ಆದ್ಮೇಲೂ ಕೂಡ ಸಾಕಷ್ಟು ಜನ ಇದರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ಪ್ರತಿಭಟ್ ಪ್ರತಿಭಟನೆ ಕೂಡ ಆಗಿದೆ. ಸೊ ಹಾಗೇನೆ ಮೀಡಿಯಾ ಮುಂದೆ ಸಾಕಷ್ಟು ಜನರು ಅವರ ಒಂದು ಕಷ್ಟಗಳನ್ನ ಹೇಳ್ಕೊಳ್ತಾ ಇರ್ತಾರೆ. ಸೊ ಈಗ ಬಸ್ ಪಾಸ್ಗಳ ಒಂದು ಬೆಲೆಯನ್ನು ಕೂಡ ಇಲ್ಲಿ ಜಾಸ್ತಿ ಮಾಡಿರೋದ್ರಿಂದ ಇದು ಇದು ಜನಗಳಿಗೆ ಒಂದ್ ರೀತಿ ಕಷ್ಟ ಆಗುತ್ತೆ ಅಂತಾನೆ ಹೇಳ್ಬೋದು. ಕೇವಲ ಬಿ ಎಂ ಟಿ ಸಿ ಅಲ್ಲ, K S R T C bus pass ಗಳ ಬೆಲೆನೂ ಕೂಡ ಇಲ್ಲಿ ಜಾಸ್ತಿ ಆಗಿರುವಂತದ್ದು. ಸೊ ಅದರ ಜೊತೆಯಲ್ಲಿ ಮಹಿಳೆಯರಿಗೆ ಏನು ಇಲ್ಲಿ ಎಫೆಕ್ಟ್ ಆಗೋದಿಲ್ಲ, ಯಾಕಂದ್ರೆ ಅವ್ರಿಗೆ B M T C, K S R T K S R T C ಎಲ್ಲದರಲ್ಲೂ ಕೂಡ ಫ್ರೀ ಬಸ್ ಪ್ರಯಾಣ ಇರುವಂತದ್ದು, ಉಚಿತ ಬಸ್ ಪ್ರಯಾಣ ಇರುವಂತದ್ದು. ಆದ್ರೆ ಮಹಿಳೆಯರು ಜಾಸ್ತಿ ಖುಷಿ ಪಡುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ಜಾಸ್ತಿ ಎಫೆಕ್ಟ್ ಆಗುವಂತದ್ದು ಯಾಕೆ ಅಂತ ಹೇಳ್ತೀನಿ. ಇಲ್ಲಿ ಜಾಸ್ತಿ ಎಫೆಕ್ಟ್ ಆಗುವಂತದ್ದು ಇಲ್ಲಿ ಪುರುಷರಿಗೆ, ಯಾಕೆಂದ್ರೆ ಅವ್ರಿಗೆ ಬಸ್ ಪ್ರಯಾಣ ದರ, ಟಿಕೆಟ್ ಪ್ರೈಸ್ ಕೂಡ ಜಾಸ್ತಿ ಆಗಿದೆ, ಈ ಕಡೆ ಆ ಒಂದು ಪಾಸ್ ಬೆಲೆನೂ ಕೂಡ ಜಾಸ್ತಿ ಆಗಿರುವಂತದ್ದು. ಸೊ ಹಾಗಾಗಿ ಅವರಿಗೆ ಎರಡೂ ಕಡೆಯಿಂದನೂ ಕೂಡ ಪ್ರೈಸ್ ಜಾಸ್ತಿ ಆಗಿರುವಂತದ್ದು, ಬೆಲೆ ಏರಿಕೆ ಆಗಿರುವಂತದ್ದು. ಆದ್ರೆ ಮಹಿಳೆಯರ ವಿಷಯಕ್ಕೆ ಬಂದ್ರೆ ಇಲ್ಲಿ ಇವ್ರಿಗೆ ಎಲ್ಲಾ ಕಡೆನೂ ಫ್ರೀ ಇದೆ, B M T C, K S R T C ಎಲ್ಲಾ ಕಡೆನೂ ಫ್ರೀ ಇದೆ. ಆದ್ರೆ ಜಾಸ್ತಿ ಖುಷಿ ಪಡುವಂತಹ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಈ ಒಂದು ಆ ಯೋಜನೆ ಶಾಶ್ವತವಾಗಿ ಇರೋದಿಲ್ಲ. ಅಂದ್ರೆ ನಾಳೆನೆ ಹೋಗುತ್ತೆ ಅಥವಾ ಇನ್ನೊಂದು ಆರು ತಿಂಗಳು ಆದ್ಮೇಲೆ ಹೋಗುತ್ತೆ ಅಂತ ಹೇಳ್ತಿಲ್ಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಕೊಡಬಹುದು, ಇನ್ನೊಂದು ಮೂರು ವರ್ಷ ಅನ್ಕೊಳ್ಳಿ, ಮೂರು ವರ್ಷ ಕೊಡಬಹುದು. ಆಮೇಲೆ ಒಂದ್ ವೇಳೆ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಆ ಅಧಿಕಾರಕ್ಕೆ ಬರ್ಲಿಲ್ಲ ಅಂತಂದಾಗ ಸೊ ನಿಮ್ಗೂ ಕೂಡ ಅದೇ ಬೆಲೆ ಇರುತ್ತೆ. ಸೊ ಓಕೆನಾ, ನಿಮ್ಗೂ ಕೂಡ ಅದೇ ಬೆಲೆ ಇರುತ್ತೆ. ಸೊ ಏನು ಪುರುಷರಿಗೆ ಯಾವ ರೀತಿ ಕಷ್ಟ ಆಗ್ತದಲ್ಲ ಅದೇ ರೀತಿನೂ ಕೂಡ ನಿಮ್ಗೆ ಮುಂದೆ ಆಗುತ್ತೆ. ಸೊ ಇಲ್ಲಿ ಜಾಸ್ತಿ ಖುಷಿ ಪಡುವಂತ ಅವಶ್ಯಕತೆ ಇಲ್ಲ ಮಹಿಳೆಯರು. ಸೊ ಹಾಗಾಗಿ ಇಲ್ಲಿ ಇರುವಷ್ಟು ದಿನ ಶಕ್ತಿ ಯೋಜನೆ ಏನಿದೆ, ಉಚಿತ ಬಸ್ ಪ್ರಯಾಣ ಏನಿದೆ, ಅದನ್ನ ನೀವು ಉಪಯೋಗ ಮಾಡ್ಕೊಳ್ಳಿ, ಅದನ್ನ ಬಳಕೆ ಮಾಡಿ. ಅದಾದ್ಮೇಲೆ ದುಡ್ಡು ಕೊಟ್ಟು ಟಿಕೆಟ್ ಅನ್ನ ಖರೀದಿ ಮಾಡ್ಲೇಬೇಕಾಗುತ್ತೆ. ಇದು ಶಾಶ್ವತವಾಗಿ ಇರೋದಿಲ್ಲ. ಅಂದ್ರೆ ಕಾಂಗ್ರೆಸ್ ಇರೋವರೆಗೂ ಕೊಡಬಹುದು, ಆಮೇಲೆ ಏನಾಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಆಮೇಲೆ ಮತ್ತೊಂದು, ಇಲ್ಲಿ ನಾನು ಯಾರ ಪರವಾಗಿನೂ ಅಥವಾ ಯಾರ ವಿರೋಧವಾಗಿನೂ ಕೂಡ ನಾನು ಮಾತಾಡ್ತಾ ಇಲ್ಲ. ಇಲ್ಲಿ ಪ್ರಾಕ್ಟಿಕಲ್ ಆಗಿ ಏನಾಗುತ್ತೆ ಅದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಒಂದು ಒಪಿನಿಯನ್ ಅನ್ನ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.